ಜೀವಮಾನದ ಅತ್ಯಂತ ಪವಿತ್ರವಾದ ಪ್ರಯಾಣವನ್ನು ಪ್ರಾರಂಭಿಸಲು ನೀವು ಸಿದ್ಧರಿದ್ದೀರಾ? Prayag Samagam ವು ನಮ್ಮ 12 ದಿನ 11 ರಾತ್ರಿಯ ಚಾರ್ ಧಾಮ್ ಯಾತ್ರೆಯನ್ನು ಅನುಭವಿಸಲು ನಿಮ್ಮನ್ನು ಆಹ್ವಾನಿಸುತ್ತದೆ. ಇದು ನಾಲ್ಕು ಪವಿತ್ರ ಧಾಮಗಳಿಗೆ ಸುಂದರವಾಗಿ ಯೋಜಿಸಲಾದ ತೀರ್ಥಯಾತ್ರೆಯಾಗಿದೆ. ದಿನ 1, ನಿಮ್ಮ ಪವಿತ್ರ ಪ್ರವಾಸ ದೆಹಲಿಯಿಂದ ಪ್ರಾರಂಭವಾಗುತ್ತದೆ. ನಾವು ಪವಿತ್ರ ನಗರವಾದ ಹರಿದ್ವಾರಕ್ಕೆ ಪ್ರಯಾಣಿಸುತ್ತೇವೆ. ಅಲ್ಲಿ ಸಂಜೆ ನೀವು ಹರ್ಕಿ ಪೌರಿಯಲ್ಲಿ ದೈವಿಕ ಗಂಗಾಹಾರತಿಯನ್ನು ವೀಕ್ಷಿಸುವಿರಿ. ದಿನ 2, ಬೆಳಗಿನ ಉಪಹಾರದ ನಂತರ ನಾವು ಯಮುನೋತ್ರಿಯ ಹೆಬ್ಬಾಗಿಲಾದ ಬಾರ್ಕೋಟ್ಗೆ ಪ್ರಯಾಣಿಸುತ್ತೇವೆ. ದಾರಿಯಲ್ಲಿ ನಾವು ಮಸೂರಿಯ ಸುಂದರವಾದ ಕೆಂಪ್ಟಿ ಜಲಪಾತದಲ್ಲಿ ನಿಲ್ಲುತ್ತೇವೆ. ದಿನ 3, ಯಮುನೋತ್ರಿ ದರ್ಶನ. ಇಂದು ನಾವು ಜಾನಕಿ ಚಟ್ಟಿಗೆ ಪ್ರಯಾಣಿಸಿ ನಂತರ ಪವಿತ್ರ ಯಮುನಾ ನದಿಯ ಮೂಲವಾದ ಯಮುನೋತ್ರಿಗೆ ಪವಿತ್ರ ಚಾರಣವನ್ನು ಪ್ರಾರಂಭಿಸುತ್ತೇವೆ. ಅಲ್ಲಿ ನೀವು ದೇವಾಲಯದಲ್ಲಿ ಪ್ರಾರ್ಥನೆ ಸಲ್ಲಿಸುವಿರಿ. ದಿನ 4, ಇದರ ನಂತರ ನಾವು ಉತ್ತರ ಕಾಶಿಗೆ ಮುಂದುವರಿಯುತ್ತೇವೆ. ಅಲ್ಲಿ ನಾವು ವಿಶ್ವನಾಥ ದೇವಾಲಯಕ್ಕೆ ಭೇಟಿ ನೀಡುತ್ತೇವೆ. ದಿನ 5, ನಾವು ಎರಡನೇ ಧಾಮವಾದ ಗಂಗೋತ್ರಿಗೆ ಪವಿತ್ರ ಗಂಗಾ ನದಿಯ ಆಶೀರ್ವದಿಸಲ್ಪಟ್ಟ ಮೂಲಕ್ಕೆ ಪ್ರಯಾಣಿಸುತ್ತೇವೆ. ದರ್ಶನದ ನಂತರ ನಾವು ರಾತ್ರಿಗಾಗಿ ಉತ್ತರ ಕಾಶಿಗೆ ಹಿಂದಿರುಗುತ್ತೇವೆ. ದಿನ 6, ಇಂದು ನಾವು ಸೀತಾಪುರಕ್ಕೆ ನೀರುಕಾವ್ಯದ ಪ್ರಯಾಣವನ್ನು ಕೈಗೊಳ್ಳುತ್ತೇವೆ. ದಾರಿಯಲ್ಲಿ ಭವ್ಯ ತೆಹರಿ ಅಣೆಕಟ್ಟನ್ನು ಹಾದು ಹೋಗುತ್ತೇವೆ. ದಿನ 7, ನಾವು ಸೀತಾಪುರದಿಂದ ಗೌರಿಕುಂಡಕ್ಕೆ ಪ್ರಯಾಣಿಸಿ ಶಿವನ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಭವ್ಯ ಕೇದಾರನಾಥ ದೇವಾಲಯಕ್ಕೆ ಪವಿತ್ರ ಚಾರಣವನ್ನು ಪ್ರಾರಂಭಿಸುತ್ತೇವೆ. ದಿನ 8, ಕೇದಾರನಾಥ ಚಾರಣದ ಶಕ್ತಿಯುತ ಅನುಭವದ ನಂತರ ಇಂದು ವಿಶ್ರಾಂತಿ ಮತ್ತು ಪುನಶ್ಚೇತನದ ದಿನ. ನಾವು ಮುಂದಿನ ಪ್ರಯಾಣಕ್ಕಾಗಿ ನಮ್ಮನ್ನು ಸಿದ್ಧಪಡಿಸಿಕೊಳ್ಳಲು ರುದ್ರಪ್ರಯಾಗಕ್ಕೆ ಪ್ರಯಾಣಿಸುತ್ತೇವೆ. ದಿನ 9, ಬದ್ರಿನಾಥಕ್ಕೆ ಪ್ರಯಾಣ. ನಾವು ಅಂತಿಮ ಧಾಮವಾದ ಸುಂದರ ಮತ್ತು ವರ್ಣರಂಜಿತ ಬದ್ರಿನಾಥಕ್ಕೆ ಪ್ರಯಾಣಿಸುತ್ತೇವೆ. ದಾರಿಯಲ್ಲಿ ನಾವು ಪ್ರಾಚೀನ ನರಸಿಂಹ ದೇವಾಲಯಕ್ಕೆ ಭೇಟಿ ನೀಡಲು ಜೋಶಿಮಠದಲ್ಲಿ ನಿಲ್ಲುತ್ತೇವೆ. ದಿನ 10, ನೀವು ಭವ್ಯವಾದ ಬದರಿನಾಥ ದೇವಾಲಯದಲ್ಲಿ ದರ್ಶನ ಪಡೆಯುತ್ತೀರಿ ಮತ್ತು ತಪ್ತಕುಂಡದಲ್ಲಿ ಪವಿತ್ರ ಸ್ನಾನ ಮಾಡಬಹುದು. ನಾವು ಗಡಿಯ ಸಮೀಪವಿರುವ ಕೊನೆಯ ಭಾರತೀಯ ಹಳ್ಳಿಯಾದ ಮಾಣಾಗೆ ಸಹ ಭೇಟಿ ನೀಡುತ್ತೇವೆ. ದಿನ 11, ನಾವು ಹರಿದ್ವಾರಕ್ಕೆ ಹಿಂದಿರುಗುವ ಪ್ರಯಾಣವನ್ನು ಪ್ರಾರಂಭಿಸುತ್ತೇವೆ. ದಾರಿಯಲ್ಲಿ ನಾವು ಆಧ್ಯಾತ್ಮಿಕ ಪಟ್ಟಣವಾದ ಹೃಷಿಕೇಶದಲ್ಲಿ ಅದರ ಪ್ರಶಾಂತ ಘಾಟಗಳು ಮತ್ತು ಆಶ್ರಮಗಳನ್ನು ಅನ್ವೇಷಿಸಲು ನಿಲ್ಲುತ್ತೇವೆ. ದಿನ 12, ಪವಿತ್ರ ನಗರದಲ್ಲಿ ಅಂತಿಮ ಉಪಹಾರದ ನಂತರ ನಿಮ್ಮ ಅದ್ಭುತ ಪ್ರವಾಸವನ್ನು ಕೊನೆಗೊಳಿಸಿ ನಿಮ್ಮ ಮುಂದಿನ ಪ್ರಯಾಣಕ್ಕಾಗಿ ನಾವು ನಿಮ್ಮನ್ನು ದೆಹಲಿಗೆ ಹಿಂತಿರುಗಿಸುತ್ತೇವೆ. ಪರ್ವತಗಳು ಕರೆಯುತ್ತಿವೆ ಮತ್ತು ಮೋಕ್ಷದ ಮಾರ್ಗವು ಕಾಯುತ್ತಿದೆ. ನಿಮ್ಮ ಅದ್ಭುತ ಚಾರ್ಧಾಮ್ ಯಾತ್ರೆಯನ್ನು ಇಂದೇ ಬುಕ್ ಮಾಡಲು ನಿಮ್ಮ ಪರದೆಯ ಮೇಲಿನ ಸಂಖ್ಯೆಗೆ ಕರೆ ಮಾಡಿ. ನಿಮ್ಮ ಆತ್ಮವನ್ನು ಶುದ್ಧೀಕರಿಸಲು ಮತ್ತು ದೇವತೆಗಳ ಮಡಿಲಲ್ಲಿ ಶಾಶ್ವತ ಶಾಂತಿಯನ್ನು ಕಂಡುಕೊಳ್ಳಲು ಈ ಪ್ರಯಾಣವನ್ನು ಕೈಗೊಳ್ಳಿ.